ಎಳಿತಾರೋ ಹೋಗ್ತಾರೋ ಎನ್ನುವ ಚರ್ಚೆಗೆ ಕ್ರಾಂತಿ ಅಂತ ಹೆಸರು ಇಟ್ಟಿದ್ದಾರೆ. ಡಿಕೆಶಿ ಬಾಗಿಲು ಒದ್ದು ಒಳಗಡೆ ಬರ್ತಾರೋ ಗೊತ್ತಿಲ್ಲ ಎಂದು ಮಾಜಿ ಸಚಿವ K S Eshwarappa ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸುರ್ಜೇವಾಲಾ ಕೇವಲ ನಲವತ್ತು ಶಾಸಕರನ್ನ ಕರೆದು ಮಾತನಾಡ್ತಿದ್ದಾರೆ. ರಾಜಣ್ಣ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಎಂದಿದ್ದಾರೆ. ಕಾದು ನೋಡೋಣ ಎಂದು ಈಶ್ವರಪ್ಪ ಹೇಳಿದ್ರು.
Congressನಲ್ಲಿ ಸಿದ್ದರಾಮ ಇಳಿ ಸಿದ್ದರಾಮಯ್ಯನವರು ಇಳಿತಾರೋ ಹೋಗ್ತಾರೋ ಅನ್ನೋದು ಚರ್ಚೆ. ಅದಕ್ಕೆ ಕ್ರಾಂತಿ ಅಂತ ಪದ ಕೊಟ್ಟಿದ್ದಾರೆ. ಅಂದರೆ ಕೆಲವರು ಅವ್ರು ಇಳಿತಾರೆ ಅಂತ ಲೆಕ್ಕ. ಕ್ರಾಂತಿ ಅಂದ ತಕ್ಷಣ ಸರ್ಕಾರವೇ ಬಿದ್ದೋಗ್ಬೋದೋ ಗೊತ್ತಿಲ್ಲ ನನಗೆ. ಡಿ ಕೆ ಶಿವಕುಮಾರ್ ಬಾಗಿಲು ಒದ್ದೊಳಗೆ ಬರ್ತಾರೋ ಅದು ನನಗೆ ಗೊತ್ತಿಲ್ಲ. ಸುರ್ಜಿವಾಲಾ ನಲವತ್ತೇಳು ಜನಕ್ಕೆ ಕರೆದು ಮಾತಾಡ್ತಾರೆ, ಗಮನಿಸಿ. ಎರಡೆರಡು ದಿನ ಮೂರು ಮೂರು ದಿನ ಇಲ್ಲಿದ್ದು ನಲವತ್ತೇಳು ಜನ ಎಮ್ ಎಲ್ ಎಗಳು ಕರೆದು ಯಾಕೆ ಮಾತಾಡ್ತಿದ್ದಾರೆ? ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಉಳಿದದ್ದು ಏನು ತಪ್ಪು ಮಾಡಿದ್ರು ಅವರು? ಅವ್ರನ್ನ ಯಾಕೆ ಕರೆದಿಲ್ಲ? ಈ ನಲವತ್ತು ಜನ ಯಾವ ಗುಂಪು? ಸಿದ್ದರಾಮಯ್ಯ ಇರಬೇಕು ಅನ್ನೋಂಥ ಗುಂಪು, ಬೇಡ ಅನ್ನೋಂಥ ಗುಂಪು, ಚುನಾವಣೆ ಮಾಡಬೇಕು ಅಂತ ಹೇಳೋಂಥ ಗುಂಪು? ಸುರ್ಜಿವಾಲನ ಮನಸ್ಸಿನಲ್ಲಿ ತಮ್ಗೆ ಯಾರು ಬೇಕು ಅವ್ರಿಗೆ ಮಾತ್ರ ಕರೆದಿದ್ದಾರೋ? ನನಗೆ ಡೀಟೇಲ್ ಗೊತ್ತಿಲ್ಲ. ಕರೆದಿರೋದಂತೂ ಹೌದು, ರಾಜಣ್ಣ ಹೇಳಿರೋದು ಹೌದು, ಕ್ರಾಂತಿ ಆಗತ್ತೆ ಅಂತ. ಆ ಕಾಂಗ್ರೆಸ್ಸಿನ ಮಂತ್ರಿಗಳಲ್ಲೇ ಅನೇಕರದ ಅನೇಕ ಅಭಿಪ್ರಾಯ. ಮುಖ್ಯಮಂತ್ರಿಗಳು ಅದನ್ನೇ ಹೇಳ್ತಿದ್ದಾರೆ, ರಾಜಣ್ಣ ಹೇಳಿದ ಲೆಕ್ಕದಲ್ಲಿ ಇಟ್ಕೋಬೇಡಿ. ಕೆಲವು ಮಂತ್ರಿಗಳು ಹೇಳ್ತಾರೆ ರಾಜಣ್ಣ ಹೇಳಿದ್ದು ಸೀರಿಯಸ್ ಆಗಿ ತಗೊಳ್ಳಿ. ಹಾಗಾಗಿ ಏನು ಕ್ರಾಂತಿ ಆಗುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ. Congressನಲ್ಲಿ ಸಿದ್ದರಾಮ ಇಳಿ ಸಿದ್ದರಾಮಯ್ಯನವರು ಇಳಿತಾರೋ ಹೋಗ್ತಾರೋ ಅನ್ನೋದು ಚರ್ಚೆ. ಅದಕ್ಕೆ ಕ್ರಾಂತಿ ಅಂತ ಪದ ಕೊಟ್ಟಿದ್ದಾರೆ. ಅಂದರೆ ಕೆಲವರು.